ನೀವು ನಿಮ್ಮ ಜೀವನದಲ್ಲಿ ಅಂದುಕೊಂಡಿದ್ದಕ್ಕಿಂತ ಕಡಿಮೆ ಸಾಧನೆ ಮಾಡಿದ್ದೀರಾ? ನೀವು ನಿಮ್ಮ ದೇಹದ ಮಿತಿಗಳನ್ನು ಅರಿತುಕೊಂಡಿದ್ದೀರಿ, ಆದರೆ ನಿಮ್ಮ ಮನಸ್ಸಿನ ಮಿತಿಗಳನ್ನು ಎಂದಾದರೂ ಅರಿತುಕೊಂಡಿದ್ದೀರಾ? ನಾವು ಆಗಾಗ ಆರಾಮದಾಯಕ ವಲಯದಲ್ಲಿಯೇ ಉಳಿದು ನಮ್ಮ ನಿಜವಾದ ಸಾಮರ್ಥ್ಯವನ್ನು ನಾವು ಮರೆತುಬಿಡುತ್ತೇವೆ. ಇಂದು ನಾವು ಮಾತನಾಡುತ್ತಿರುವುದು ಆ ಎಲ್ಲ ಅಡೆತಡೆಗಳನ್ನು ಮುರಿದು, ಅಸಾಧ್ಯವೆಂದು ನೀವು ಭಾವಿಸಿದ ಪ್ರತಿ ವಿಷಯವನ್ನು ಸಾಧಿಸಿದ ಒಬ್ಬ ವ್ಯಕ್ತಿಯ ಕುರಿತು. ಆ ವ್ಯಕ್ತಿಯ ಪಾಠಗಳು ನಿಮ್ಮ ನಿದ್ರೆಯನ್ನು ಒದ್ದು ನಿಮ್ಮ ಬದುಕಿಗೆ ಹೊಸ ದಾರಿಯನ್ನು ತೋರಿಸಲಿವೆ. ಈ ಮಾತನ್ನು ನೀವು ಕೇಳಲೇಬೇಕು, ಏಕೆಂದರೆ ಮುಂದಿನ ಹಾದಿ ಸುಲಭವಲ್ಲ, ಆದರೆ ಫಲಿತಾಂಶ ಅಸಾಧ್ಯವಾದ ಯಶಸ್ಸು ನೀಡುತ್ತದೆ. ನಮಸ್ಕಾರ ಸ್ನೇಹಿತರೆ, ವಿಜಯ ಸ್ಫೂರ್ತಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕನ್ ಒತ್ತಿ. ಭಾಗ 1: ಸೋತವನು ಸಾರ್ವಭೌಮನಾದ ಕಥೆ. ಸ್ನೇಹಿತರೆ, ಒಬ್ಬ ಸೋತ ವ್ಯಕ್ತಿಯು, ಒಂದು ಜನ್ಮದ ದಾರಿದ್ರ್ಯದಲ್ಲಿಯೇ ಬೆಳೆದ ಒಬ್ಬ ವ್ಯಕ್ತಿಯು ಇಂದು ನಾನು ಇರುವ ಸ್ಥಾನಕ್ಕೆ ಬರಲು ಕೇವಲ ಅದೃಷ್ಟವಷ್ಟೇ ಕಾರಣವಲ್ಲ. ಈ ಯಶಸ್ಸಿನ ಹಿಂದೆ ಬಹಳಷ್ಟು ಚಿಂತನೆ, ಧ್ಯಾನ ಮತ್ತು ಸತತ ಪ್ರಯತ್ನ ಇದೆ. ನೀವು ರಾತ್ರೋರಾತ್ರಿ ಎದ್ದು ನಿಂತು ರಾಕಿ ಚಲನಚಿತ್ರದ ನಾಯಕನಂತೆ ಬದಲಾಗಲು ಸಾಧ್ಯವಿಲ್ಲ. ಸುಧಾರಣೆಗೊಳ್ಳಲು ಒಂದು ಪ್ರಕ್ರಿಯೆ ಇರುತ್ತದೆ ಮತ್ತು ಆ ಪ್ರಕ್ರಿಯೆ ಎಂದಿಗೂ ಮುಗಿಯುವುದಿಲ್ಲ. ಇದು ಒಂದು ಅಂತ್ಯವಿಲ್ಲದ ಪಯಣ, ನಿರಂತರವಾಗಿ ನಿಮ್ಮನ್ನೇ ನೀವು ಮರುರೂಪಿಸಿಕೊಳ್ಳುವ ಮಾರ್ಗ. ನಾವು ಸಾಮಾನ್ಯವಾಗಿ ಯಾವುದೋ ಒಂದು ಸವಾಲಿನಲ್ಲಿ ಸಿಲುಕಿದಾಗ ನಮ್ಮ ದೇಹಕ್ಕೆ ನೋವು ಆಗುತ್ತಿದೆ ಎಂದು ತಿಳಿದುಕೊಳ್ಳುತ್ತೇವೆ. ಉದಾಹರಣೆಗೆ, ನಿಮ್ಮ ಬೆನ್ನು ನೋಯುತ್ತಿರಬಹುದು. ಆದರೆ ಆ ನೋವು ಕೇವಲ ಬೆನ್ನಿಗೆ ಸಂಬಂಧಿಸಿರುವುದಿಲ್ಲ. ನಿಮ್ಮ ದೇಹದ ಅಥವಾ ಮನಸ್ಸಿನ ಇನ್ನಾವುದೋ ಭಾಗದಲ್ಲಿನ ಸಮಸ್ಯೆಯು ಅದನ್ನು ಪ್ರಚೋದಿಸಿರಬಹುದು. ನನ್ನ ವಿಷಯದಲ್ಲಿ ನಾನು ಯಾವಾಗಲೂ ಈ ಅಡಚಣೆಯನ್ನು ಏಕೆ ದಾಟಲು ಸಾಧ್ಯವಾಗುತ್ತಿಲ್ಲ ಎಂದು ಪ್ರಶ್ನಿಸಿಕೊಳ್ಳುತ್ತೇನೆ. ಹಾಗಾಗಿ ನಾನು ಪ್ರತಿದಿನ ನನ್ನನ್ನೇ ಪರೀಕ್ಷಿಸಿಕೊಳ್ಳುತ್ತೇನೆ, ಪ್ರಶ್ನಿಸುತ್ತೇನೆ, ಏನು ಆ ಸಮಸ್ಯೆ? ಆ ಒಂದು ವಿಷಯ ಏನು? ನೀವು ಇನ್ನೂ ಪರೀಕ್ಷಿಸದ ಒಂದು ಅಂಶ ಉಳಿದಿದೆ. ಅದು ನಿಮ್ಮ ಆಂತರಿಕ ರಾಕ್ಷಸನ ಬಳಿ ಮತ್ತೆ ಹೋಗುವುದು, ನಿಮ್ಮ ಹಿಂದಿನ ದೌರ್ಬಲ್ಯವನ್ನು ಎದುರಿಸುವುದು. ನಾನು ಎಷ್ಟೋ ಬಾರಿ ನಾನು ಅಲ್ಲಿಗೆ ಮತ್ತೆ ಹೋಗುವುದಿಲ್ಲ, ನಾನು ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ಹೇಳಿಕೊಂಡರೂ ಮತ್ತೆ ನಾನು ಆ ಹೋರಾಟದ ಕಡೆಗೆ ಹೋಗಿದ್ದೇನೆ. ನಾನು ಮತ್ತೆ ಮತ್ತೆ ಆ ನೋವಿನ ಕಡೆಗೆ ಹಿಂದಿರುಗಿದ್ದೇನೆ. ಈ ಪುನರಾವರ್ತಿತ ಹೋರಾಟವು ನನಗೆ ತೋರಿಸಿದ್ದೇನು ಗೊತ್ತೇ? ನಾವು ಮನುಷ್ಯರಾಗಿ ಇನ್ನೊಂದು ಹೆಚ್ಚುವರಿ ಹೆಜ್ಜೆ ಇಡಲು ಸಿದ್ಧರಿದ್ದರೆ ನಮ್ಮಲ್ಲಿ ಅಗಾಧವಾದ ಸಾಮರ್ಥ್ಯ ಅಡಗಿದೆ. ನಿಮ್ಮೆಲ್ಲರೂ ನನ್ನನ್ನು ಕೇಳುತ್ತೀರಿ, ನೀವು ಇಷ್ಟೆಲ್ಲಾ ಕಠಿಣ ಸವಾಲುಗಳನ್ನು ಹೇಗೆ ಮಾಡುತ್ತೀರಿ? ಇದರ ಉತ್ತರ ಸರಳವಾಗಿದೆ. ದಿನದ ಕೊನೆಯಲ್ಲಿ ನಾನು ನನ್ನನ್ನೇ ಒಂದು ಸರಳ ಪ್ರಶ್ನೆ ಕೇಳಿಕೊಳ್ಳುತ್ತೇನೆ, ನಾನು ಇನ್ನೂ ಒಂದು ಹೆಜ್ಜೆ ಇಡಬಹುದೇ? ಮತ್ತು ಸಾಮಾನ್ಯವಾಗಿ ಉತ್ತರ ಹೌದು ಎಂದೇ ಇರುತ್ತದೆ. ನೀವು ಆ ಪ್ರಶ್ನೆಗೆ ಉತ್ತರಿಸಿ, ಆದರೂ ನೀವು ಇನ್ನೊಂದು ಹೆಜ್ಜೆ ಇಡಲು ನಿರಾಕರಿಸಿದರೆ ಅದೇ ನಿಜವಾದ ವೈಫಲ್ಯ, ಅದೇ ನಿಜವಾದ ಶರಣಾಗತಿ. ಎಷ್ಟೋ ಜನರು ಇನ್ನೂ ಒಂದು ಹೆಜ್ಜೆ ಇಡಲು ಶಕ್ತರಾಗಿದ್ದರೂ ಆರಾಮವನ್ನು ಆರಿಸಿಕೊಂಡು ಆ ಹೆಜ್ಜೆಯನ್ನು ಇಡಲು ನಿರಾಕರಿಸುತ್ತಾರೆ. ಎರಡನೇ ಹೆಜ್ಜೆ ಇಡಬಹುದೇ ಎಂಬುದನ್ನು ಮೊದಲ ಹೆಜ್ಜೆ ಇಟ್ಟ ನಂತರ ನಿರ್ಧರಿಸಬೇಕು. ಆದರೆ ನಾನು ಯಾವಾಗಲೂ ಒಂದು ಹೆಜ್ಜೆ ಹೆಚ್ಚಿಗೆ ಇಡಬಲ್ಲೆ.
ಹಾಗಾಗಿ ನಾನು ಆ ಆಯ್ಕೆಯನ್ನು ಆರಿಸಿಕೊಳ್ಳದಿದ್ದರೆ ಆ ಹೊಣೆಗಾರಿಕೆ ನನ್ನದೇ. ನಾನು ಆ ಸೋಲಿನೊಂದಿಗೆ ಬದುಕಬೇಕಾಗುತ್ತದೆ. ಒಮ್ಮೆ ನಾನು ಒಂದು ಮಾನಸಿಕ ಗೋಡೆಯನ್ನು ಹತ್ತಿ ಸಾಗಿದ್ದೆ. ಅದು ನಿಜಕ್ಕೂ ಅದ್ಭುತವಾದ ಅನುಭವ. ಆ ಸಮಯದಲ್ಲಿ ನಾನು ಅನುಭವಿಸಿದ ನೋವನ್ನು ಯಾರೂ ನನ್ನಿಂದ ಕಸಿದುಕೊಳ್ಳುವುದಕ್ಕೆ ನಾನು ಅವಕಾಶ ನೀಡಲು ಸಿದ್ಧವಿರಲಿಲ್ಲ. ಏಕೆಂದರೆ ಆ ನೋವು, ಆ ಹೋರಾಟ ನನಗೆ ನನ್ನ ಶಕ್ತಿಯ ಕುರಿತು ದೃಢೀಕರಣವನ್ನು ನೀಡಿತ್ತು. ಇದು ನನಗೆ ಹೊಸ ಮಟ್ಟದ ಸಾಮರ್ಥ್ಯ ಆಗಿತ್ತು. ನಿಮಗೆ ಬದುಕಿನಲ್ಲಿ ಬಹಳಷ್ಟು ವಸ್ತುಗಳು ಬೇಕಾಗಿಲ್ಲ. ಕೆಲವೊಮ್ಮೆ ನಿಮ್ಮನ್ನು ಮುಂದುವರೆಸಿಕೊಂಡು ಹೋಗಲು ಒಂದೇ ಒಂದು ಯೋಚನೆ ಸಾಕಾಗುತ್ತದೆ. ದೇವರೇ, ಈಗಲೇ ಕೈಬಿಡಬೇಡ. ನೀವು ಈಗ ಶರಣಾಗತರಾದರೆ ಎಲ್ಲಿಗೆ ಹೋಗುತ್ತೀರಿ? ನಿಮ್ಮ ಆಯ್ಕೆಗಳು ಏನು? ಆರಾಮ ವಲಯದ ಭವಿಷ್ಯವೇನು ಎಂಬುದನ್ನು ಯೋಚಿಸಿ. ನಾನು ಆ ರೇಸನ್ನು ಮುಗಿಸಿದಾಗ ನನ್ನ ಜೀವನದಲ್ಲಿ ಅನುಭವಿಸಿದ ಅತ್ಯಂತ ಭೀಕರ ನೋವು ಅದು. ಆ ಕೊನೆಯ 30 ಮೈಲಿಗಳ ನೋವನ್ನು ನಾನು ಯಾರಿಗೂ ವಿವರಿಸಲು ಸಾಧ್ಯವಿಲ್ಲ. ಯಾರಿಂದಲೂ ಅದನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಅದು ಬಹಳ ಕಷ್ಟದಾಯಕವಾಗಿತ್ತು. ಆ ರೇಸ್ ಕೊನೆಗೊಂಡಾಗ ನಾನು ಅಲ್ಲಿಯೇ ಮಲಗಿದ್ದೆ. ನನ್ನ ಇಡೀ ಜೀವನದ ಅತಿ ಕೆಟ್ಟ ನೋವಿನಲ್ಲಿ ನಾನು ನಡುಗುತ್ತಿದ್ದೆ, ದಣಿದಿದ್ದೆ. ಆದರೆ ನಾನು ಯೋಚಿಸಿದ್ದು ಒಂದೇ ವಿಷಯ, ನಾನು ಇದನ್ನು ಹೇಗೆ ಮಾಡಿದೆ ಎಂದು ನನಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ಆ ಪರಿಸ್ಥಿತಿಯಲ್ಲಿ ಇನ್ನೊಂದು 30 ಮೈಲಿ ಹೋಗುವುದು ಮಾನವನಿಂದ ಅಸಾಧ್ಯ ಎಂದು ನನಗೆ ಅನಿಸಿತ್ತು. ಮತ್ತು ಒಮ್ಮೆ ನೀವು ಅದನ್ನು ಮಾಡಿ ಮುಗಿಸಿದಾಗ ನಿಮ್ಮ ಮನಸ್ಸಿನಲ್ಲಿ ಏನಾಗುತ್ತದೆ ಗೊತ್ತೇ? ನಾನು ಸ್ನಾನ ಮಾಡಿದಾಗ ಮತ್ತು ನಾನು 101 ಮೈಲಿ ಓಡಿದೆ ಎಂಬ ವಾಸ್ತವ ನನಗೆ ಅರಿವಾದಾಗ, ವಿಶೇಷವಾಗಿ ಆ ಕೊನೆಯ 31 ಮೈಲಿಗಳ ಹೋರಾಟವನ್ನು ನೆನೆದಾಗ, ಮಾನವ ಮನಸ್ಸಿನ ಬಗ್ಗೆ ಒಂದು ಅದ್ಭುತ ಸತ್ಯ ನನಗೆ ಅರಿವಾಯಿತು. ನಿಮ್ಮ ಸಾಧನೆಯು ನಿಮ್ಮ ಹೊಸ ಸಾಮಾನ್ಯ ಸ್ಥಿತಿಯಾಗುತ್ತದೆ. 200 ಅಥವಾ 240 ಮೈಲಿಗಳನ್ನು ಓಡಲು ನನಗೆ ಸಾಧ್ಯವಿದೆ ಎಂದು ಯೋಚಿಸುವುದು ಈಗ ಕೇವಲ 50 ಮೈಲಿ ಓಡಿದಂತೆ ಭಾಸವಾಗುತ್ತದೆ. ಈ ಹಿಂದೆ ಅದು ಸಾಧ್ಯ ಎಂದು ನಾನು ಎಂದಿಗೂ ಭಾವಿಸಿರಲಿಲ್ಲ. ನಾನು ಯಾವಾಗಲೂ ಆ ಮಿತಿಯನ್ನು ಮೀರಿ ಏಕೆ ಹೋಗಲು ಪ್ರಯತ್ನಿಸುತ್ತೇನೆ ಎಂದರೆ, ಆ ಮಿತಿಗಳನ್ನು ತಳ್ಳುವುದರೊಳಗೆ ಯಾವಾಗಲೂ ಇನ್ನಷ್ಟು ಶಕ್ತಿ ಅಡಗಿರುತ್ತದೆ ಎಂಬುದು ನನಗೆ ತಿಳಿದಿದೆ. ನೀವು ಪ್ರತಿ ಬಾರಿ ಮುಂದೆ ಸಾಗಿದಾಗ ಆ ನೋವು ಮತ್ತು ಆ ಅನುಭವ ಮತ್ತೆ ಬೇಕೇ ಎಂದು ಕೇಳಿದರೆ, ಖಂಡಿತವಾಗಿಯೂ ಬೇಕಾಗಿಲ್ಲ. ನಾನು ಆ ನೋವನ್ನು ಮತ್ತೆ ಅನುಭವಿಸಲು ಬಯಸುವುದಿಲ್ಲ. ಆದರೆ ಅದು ನನಗೆ ಏನು ಸಾಧ್ಯ ಎಂದು ತೋರಿಸಿತು. ಅದೇ ನನ್ನ ಬದುಕಿಗೆ ಹೊಸ ಅಧ್ಯಾಯವನ್ನು ತೆರೆಯಿತು. ಭಾಗ 2, ಕೇವಲ ಒಂದು ಸೆಕೆಂಡಿನ ನಿರ್ಧಾರದ ಶಕ್ತಿ. ಆವಾಗಲೇ ನನಗೆ ಅರಿವಾಯಿತು, ಅಯ್ಯೋ, ನಾನು ನನ್ನ ಇಡೀ ಜೀವನದಲ್ಲಿ ಬಹಳ ಕಡಿಮೆ ಸಾಧನೆ ಮಾಡಿದ್ದೇನೆ. ಆದರೆ ಆ ಕಠಿಣತೆ ನನಗೆ ಏನು ಸಾಧ್ಯ ಎಂದು ಕಲಿಸಿತು. ಅದು ನನಗೆ ಕಲಿಸಿದ್ದು, ಸರಿ, ನಾನು ಅದನ್ನು ಮಾಡಬಲ್ಲೆ, ಚೆಕ್. ನನ್ನಲ್ಲಿ ಕೃತಿ ಇದೆ. ಮತ್ತು ಕ್ರಿಯೆ ಎಂದರೆ ಕಡಿಮೆ ಮಾತು ಮತ್ತು ಹೆಚ್ಚು ಕೆಲಸ. ನಿಮ್ಮ ಇಡೀ ಪ್ರಯತ್ನವನ್ನು ಕಳೆದುಕೊಳ್ಳಲು ಕೇವಲ ಒಂದು ಸೆಕೆಂಡು ಸಾಕು. ಈ ಒಂದು ಸೆಕೆಂಡಿನ ನಿರ್ಧಾರವು ನಿಮ್ಮ ಇಡೀ ಜೀವನವನ್ನು ಬದಲಾಯಿಸಬಹುದು.
ನೀವು ಒಂದು ತೀವ್ರವಾದ ಪರಿಸ್ಥಿತಿಯಲ್ಲಿದ್ದೀರಿ ಎಂದು ಭಾವಿಸಿ. ಉದಾಹರಣೆಗೆ, ನೀವು ಮೈನಸ್ ಡಿಗ್ರಿಯ ಶೀತಲ ನೀರಿನಲ್ಲಿ ಮುಳುಗಿದ್ದೀರಿ ಮತ್ತು ಪ್ರತಿ ಬಾರಿಯೂ ಅಲೆಗಳು ನಿಮ್ಮ ತಲೆಯ ಮೇಲೆ ಹಾದು ಹೋದಾಗ ನಿಮ್ಮ ಜೀವನವು ನಿಮ್ಮ ಕಣ್ಣುಗಳ ಮುಂದೆ ಮಿಂಚುತ್ತದೆ. ನಿಮ್ಮ ಆಲೋಚನಾ ಪ್ರಕ್ರಿಯೆಯು ಹೀಗಿರುತ್ತದೆ: ನಾನು ಹೇಗಾದರೂ ಮಾಡಿ ಈ ನೀರಿನಿಂದ ಹೊರಬರಬೇಕು. ನೀವು 130 ಗಂಟೆಗಳ ನರಕದ ವಾರದಲ್ಲಿ ಕೇವಲ ಮೊದಲ ಗಂಟೆಯಲ್ಲಿದ್ದೀರಿ. ಅದು ಅತಿಶೀತಲವಾಗಿದೆ. ಇಷ್ಟು ದೀರ್ಘಕಾಲ ಶೀತವನ್ನು ಸಹಿಸಲು ನನಗೆ ಸಾಧ್ಯವಿಲ್ಲ ಎಂದು ಮನಸ್ಸು ಹೇಳುತ್ತದೆ. ಇಲ್ಲಿಯೇ ಆ ಒಂದು ಸೆಕೆಂಡಿನ ನಿರ್ಧಾರವು ಬರುತ್ತದೆ. ನೀವು ಅಲ್ಲಿ ಇರಲು ಬಯಸಿದ ಪ್ರತಿ ಕಾರಣವನ್ನು ಮರೆತುಬಿಡುತ್ತೀರಿ. ನಿಮಗೆ ಸೀಲ್ಸ್ ಆಗುವ ಬಗ್ಗೆ ಕಾಳಜಿ ಇರುವುದಿಲ್ಲ. ನಿಮ್ಮ ದೇಶಕ್ಕಾಗಿ ಹೋರಾಡುವ ಬಗ್ಗೆ ನಿಮಗೆ ಯೋಚನೆಯೇ ಬರುವುದಿಲ್ಲ. ನೀವು ಬಯಸುವುದು ಒಂದೇ, ಮನೆಗೆ ಹಿಂತಿರುಗುವುದು. ನಿಮಗೆ ಆರಾಮ, ಬೆಚ್ಚಗಿನ ವಾತಾವರಣ, ತಿನ್ನಲು ಏನಾದರೂ ಬೇಕು. ಆರಾಮದಾಯಕತೆಯ ಆ ಎಲ್ಲಾ ವಿಷಯಗಳು ಆ ಒಂದು ಸೆಕೆಂಡಿನಲ್ಲಿ ನಿಮ್ಮ ಮನಸ್ಸನ್ನು ಆವರಿಸುತ್ತವೆ. ಮತ್ತು ಇಲ್ಲಿಯೇ ಜನರು ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ಕಠಿಣವಾದಾಗ ನಾವೆಲ್ಲರೂ ತ್ಯಜಿಸುವ ಬಗ್ಗೆ ಯೋಚಿಸುತ್ತೇವೆ. ಆದರೆ ಆ ಒಂದು ಸೆಕೆಂಡಿನಲ್ಲಿ ನೀವು ಏನು ಮಾಡಬೇಕು? ನೋವಿನ ಸಮಯದಲ್ಲಿ ಮಾಹಿತಿಯನ್ನು ಸಂಸ್ಕರಿಸುವುದು ಕಷ್ಟ. ನೋವು ಸಂಪೂರ್ಣವಾಗಿ ನಿಮ್ಮ ಮೆದುಳಿನ ಮೇಲೆ ಹಿಡಿತ ಸಾಧಿಸುತ್ತದೆ. ನೀವು ತರ್ಕಬದ್ಧವಾಗಿ ಯೋಚಿಸಲು ಸಾಧ್ಯವಾಗುವುದಿಲ್ಲ. ನೀವು ಹೋರಾಡು ಅಥವಾ ಪಲಾಯನ ಮಾಡು ಎಂಬ ಆಲೋಚನೆಯಲ್ಲಿರುತ್ತೀರಿ. ನಿಮ್ಮನ್ನು ನೀವೇ ಉಳಿಸಿಕೊಳ್ಳಿ ಎಂಬುದು ತರ್ಕಬದ್ಧ ಆಲೋಚನೆಯಲ್ಲ. ಅದು ಕಷ್ಟದ ಸಮಯಗಳನ್ನು ದಾಟಲು ಸಹಾಯ ಮಾಡುವ ಆಲೋಚನೆಯಲ್ಲ. ಹೆಚ್ಚಿನ ಜನರು ಆ ಒಂದು ಸೆಕೆಂಡಿನಲ್ಲಿ ವಿಫಲರಾಗುತ್ತಾರೆ. ಹಾಗಾದರೆ ನಾನು ಏನು ಮಾಡುತ್ತೇನೆ? ನಾನು ತಾರ್ಕಿಕವಾಗಿ ಯೋಚಿಸಲು ಪ್ರಾರಂಭಿಸುತ್ತೇನೆ. ನನ್ನ ಮೆದುಳು ಅಲ್ಲಿಂದ ಹೊರಬರಲು ಬಯಸುತ್ತಿರುತ್ತದೆ, ಆದರೆ ನಾನು ಅದನ್ನು ಶಾಂತಗೊಳಿಸುತ್ತೇನೆ. ಇದು ನಿಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸುವುದರ ಬಗ್ಗೆ, ವಿಷಯಗಳನ್ನು ಸರಿಯಾದ ದೃಷ್ಟಿಕೋನದಲ್ಲಿ ಮರಳಿ ಇಡುವುದರ ಬಗ್ಗೆ. ನಂತರ ನಾನು ಹೇಳುತ್ತೇನೆ, ನಾನು ನಿಜವಾಗಿಯೂ ಇಲ್ಲಿ ಇರಲು ಬಯಸುತ್ತೇನೆ ಮತ್ತು ನಾನು ಇಂತಹ ಹಲವು ಒಂದು ಸೆಕೆಂಡುಗಳ ಸಂದರ್ಭಗಳನ್ನು ಎದುರಿಸಬೇಕಾಗುತ್ತದೆ. ನಾನು ಇವುಗಳನ್ನು ನಿಯಂತ್ರಿಸಲು ಕಲಿಯಬೇಕು, ಏಕೆಂದರೆ ಈ ಒಂದು ಸೆಕೆಂಡುಗಳಲ್ಲಿ ನಾನು ವಿಫಲನಾದರೆ ನಾನು ಸೀಲಾಗುವುದಿಲ್ಲ, ನಾನು ವೈದ್ಯನಾಗುವುದಿಲ್ಲ, ನಾನು ವಕೀಲನಾಗುವುದಿಲ್ಲ ಅಥವಾ ನಾನು ಏನೇ ಆಗಲು ಬಯಸಿದ್ದರೂ ಆಗುವುದಿಲ್ಲ. ಆ ಒಂದು ಸೆಕೆಂಡಿನ ನಿರ್ಧಾರವು ಎಷ್ಟು ಮುಖ್ಯ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಬೇಕು. ನಿಮ್ಮ ಮನಸ್ಸು ನಿಮ್ಮ ಮೇಲೆ ಹಿಡಿತ ಸಾಧಿಸುತ್ತದೆ, ಆದರೆ ನೀವು ನಿಮ್ಮ ಮನಸ್ಸಿಗೆ ಹೇಳಬೇಕು, ನಾನು ಇದನ್ನು ನಡೆಸುತ್ತೇನೆ, ನಾನು ಇಲ್ಲಿನ ನಿಯಂತ್ರಕ. ಭಾಗ 3: ನಿಮ್ಮ ಸ್ವಂತ ತರಬೇತುದಾರರಾಗಿ. ಇಲ್ಲಿ ಯಶಸ್ಸು ಸಾಧಿಸಲು ಬೇರೆ ದಾರಿಯೇ ಇಲ್ಲ. ನೀವು ಯಾವಾಗಲೂ ಮರಳಿನಲ್ಲಿ ತಲೆಯನ್ನು ಮುಚ್ಚಿಟ್ಟುಕೊಂಡು ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ನೀವೇ ನಿಮ್ಮನ್ನು ಎತ್ತಿಕೊಳ್ಳಲು ಕಲಿಯಬೇಕು. ಈ ಹೋರಾಟಗಳು, ಈ ಯುದ್ಧಗಳಲ್ಲಿ ನೀವೇ ನಿಮ್ಮ ಸ್ವಂತ ತರಬೇತುದಾರರಾಗಬೇಕು, ನೀವೇ ನಿಮ್ಮ ಸ್ವಂತ ಪ್ರೇರಕರಾಗಬೇಕು. ಏಕೆಂದರೆ ಈ ಜಗತ್ತಿನಲ್ಲಿ ಬಹಳಷ್ಟು ಜನರು ನಿಮ್ಮನ್ನು ಯಶಸ್ವಿ ಆಗಲು ನೋಡಲು ಬಯಸುವುದಿಲ್ಲ. ಅವರು ಯಶಸ್ಸಿನ ಪೈನಲ್ಲಿ ನಿಮ್ಮ ಒಂದು ತುಂಡನ್ನು ನೀವು ತೆಗೆದುಕೊಳ್ಳಬಹುದು ಎಂದು ಭಾವಿಸುತ್ತಾರೆ. ಆದರೆ ನಾನು ಪ್ರತಿಕ್ರಿಯಿಸುವ ಮೊದಲು ಜನರನ್ನು ಅಧ್ಯಯನ ಮಾಡಲು ಕಲಿತಿದ್ದೇನೆ. ಜಗತ್ತಿನಲ್ಲಿ ಯಾವ ಯಶಸ್ವಿ ವ್ಯಕ್ತಿಯೂ, ಉತ್ತಮ ಮಾನಸಿಕ ಸ್ಥಿತಿಯಲ್ಲಿರುವ ಯಾವ ವ್ಯಕ್ತಿಯೂ ಆ ರೀತಿ ಇನ್ನೊಬ್ಬರ ಮೇಲೆ ದಾಳಿ ಮಾಡುವುದಿಲ್ಲ.
ಅವರಲ್ಲಿ ಏನಾದರೂ ತಪ್ಪು ಇರುತ್ತದೆ. ಹಾಗಾಗಿ ನಿಮ್ಮ ಭಾವನೆಗಳಿಗೆ ನೋವಾಗುವ ಮೊದಲು ನೀವು ಯಾವಾಗಲೂ ಸ್ವಲ್ಪ ಆಳವಾಗಿ ಇಳಿದು ಯೋಚಿಸಬೇಕು. ಒಂದು ಸೆಕೆಂಡು ತೆಗೆದುಕೊಳ್ಳಿ, ಹಿಂದಕ್ಕೆ ಸರಿಯಿರಿ ಮತ್ತು ಅವರನ್ನು ಅಧ್ಯಯನ ಮಾಡಿ. ಏಕೆಂದರೆ ಉತ್ತಮ ಸ್ಥಿತಿಯಲ್ಲಿರುವ ಹೆಚ್ಚಿನ ಜನರು ನೀವು ಏನು ಮಾಡುತ್ತಿದ್ದೀರಿ ಎಂಬುದರ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ಅವರು ನಿಮ್ಮನ್ನು ನಾಶ ಮಾಡಲು ಪ್ರಯತ್ನಿಸುವುದಿಲ್ಲ. ಬದಲಿಗೆ ಅವರು ವ್ಯಕ್ತಿಯಾಗಿ ನಿಮ್ಮನ್ನು ಕಟ್ಟಲು ಪ್ರಯತ್ನಿಸುತ್ತಾರೆ. ಜೀವನದಲ್ಲಿ ನಾನು ಈಗ ಇರುವ ಸ್ಥಾನದಲ್ಲಿ ಇದನ್ನೇ ಅರಿತುಕೊಂಡಿದ್ದೇನೆ. ಆ ರೀತಿ ಮಾಡುವ ಹೆಚ್ಚಿನ ಜನರು ತುಂಬಾ ಕರಾಳ ಸ್ಥಳದಲ್ಲಿ ಇರುತ್ತಾರೆ. ನೀವು ದೊಡ್ಡವರಾದಂತೆ, ಹೆಚ್ಚು ಯಶಸ್ವಿಯಾದಂತೆ, ನೀವು ಮಾಡುವ ಪ್ರತಿಯೊಂದು ವಿಷಯವನ್ನು ಟೀಕಿಸಲು ಜನರಿಗೆ ಬಾಗಿಲು ತೆರೆದಿಡುತ್ತೀರಿ. ಮತ್ತು ನಿಮ್ಮನ್ನು ಟೀಕಿಸುವ ಹೆಚ್ಚಿನ ಜನರು ಸಾಮಾನ್ಯವಾಗಿ ನೀವು ಇರುವ ಸ್ಥಾನದಲ್ಲಿ ಇರುವುದಿಲ್ಲ. ಟೀಕೆಗಳೆಲ್ಲವೂ ಜೀವನದ ಕಡಿಮೆ ಮಟ್ಟದಲ್ಲಿರುವ ಜನರಿಂದ ಬರುತ್ತದೆ ಎಂಬುದು ದುಃಖಕರ ಸತ್ಯ. ಆದರೆ ನಾವು ಏನು ಮಾಡಬೇಕು? ಉನ್ನತ ಮಟ್ಟದಲ್ಲಿರುವ ನಾವು ಕೆಳಮಟ್ಟದಲ್ಲಿರುವ ದ್ವೇಷಿಗಳ ಮಾತುಗಳನ್ನು ಕೇಳಿದಾಗ ನೆನಪಿಡಿ, ನಿಮ್ಮನ್ನು ದ್ವೇಷಿಸುವವನು ನಿಮಗಿಂತ ಉತ್ತಮ ಸ್ಥಿತಿಯಲ್ಲಿರುವವನಾಗಿರುವುದಿಲ್ಲ. ಇದು ನಿಜವಾದ ಹೇಳಿಕೆ. ಹಾಗಾಗಿ ನಾನು ಏನು ಮಾಡಿದೆ? ನಾನು ಆ ದ್ವೇಷದ ಸಂದೇಶಗಳೊಂದಿಗೆ ಮಿಕ್ಸ್ ಟೇಪ್ಗಳನ್ನು ಮಾಡಲು ಪ್ರಾರಂಭಿಸಿದೆ. ಅದು ನನಗೆ ನಂಬಲಸಾಧ್ಯವಾದ ಶಕ್ತಿಯ ಮೂಲವಾಯಿತು. ಏಕೆಂದರೆ ಅವರು ಏಕೆ ನನ್ನನ್ನು ದ್ವೇಷಿಸುತ್ತಾರೆ ಎಂದು ನನಗೆ ತಿಳಿದಿದೆ. ನೀವು ಬಹುಶಃ ಈಗ ಹಾಸಿಗೆಯಲ್ಲಿ ಮಲಗಿರಬಹುದು. ನೀವು ಬಹುಶಃ ಕಡಿಮೆ ಸಾಧನೆ ಮಾಡುವವರಾಗಿರಬಹುದು. ನಿಮ್ಮ ಜೀವನದಲ್ಲಿ ಏನನ್ನೂ ಮಾಡಲು ಬಯಸದ ವ್ಯಕ್ತಿಯಾಗಿರಬಹುದು. ಹಾಗಾಗಿ ನಾನು ನಿಮ್ಮ ಬಗ್ಗೆಯೇ ನಿಮಗೆ ಪ್ರಶ್ನೆಗಳನ್ನು ಕೇಳುವಂತೆ ಮಾಡುತ್ತೇನೆ. ಹಾಗಾಗಿ ನಾನು ಇಲ್ಲಿಗೆ ಬಂದು ಇನ್ನಷ್ಟು ಯಶಸ್ವಿಯಾಗುವುದರ ಮೂಲಕ ನಿಮ್ಮನ್ನೇ ನೀವು ಪ್ರಶ್ನಿಸಿಕೊಳ್ಳುವಂತೆ ಮಾಡುವುದನ್ನು ಮುಂದುವರಿಸುತ್ತೇನೆ. ಕೆಲವೊಮ್ಮೆ ನನಗೆ ಅನಿಸುತ್ತದೆ, ಇವತ್ತು ನನಗೆ ಇದನ್ನು ಮಾಡಲು ಇಷ್ಟವಿಲ್ಲ. ತಕ್ಷಣ ನಾನು ಯೋಚಿಸುತ್ತೇನೆ, ಒಂದು ನಿಮಿಷ ನಿಲ್ಲಿ, ಮತ್ತು ನಾನು ಆ ದ್ವೇಷದ ಮಿಕ್ಸ್ ಟೇಪ್ಗಳನ್ನು ಓಡುವಾಗ ಕೇಳುತ್ತೇನೆ. ಕೆಲವೊಮ್ಮೆ ಹಾಸ್ಯಾಸ್ಪದವಾಗಿರುತ್ತದೆ, ಕೆಲವೊಮ್ಮೆ ಪ್ರೇರಣಾದಾಯಕವಾಗಿರುತ್ತದೆ. ಅದು ನನಗೆ ನಿಜವಾಗಿಯೂ ಸ್ಫೂರ್ತಿ ನೀಡುತ್ತದೆ. ಏಕೆಂದರೆ ನಾನು ಬಾಯಿಗೆ ಹೊಡೆತ ತಿನ್ನಲಿದ್ದೇನೆ ಎಂದು ನನಗೆ ತಿಳಿದಿದೆ. ಬಾಯಿಗೆ ಹೊಡೆತ ತಿನ್ನುವುದರಲ್ಲಿ ಒಂದು ಕಲೆಯಿದೆ ಮತ್ತು ಅದಕ್ಕಾಗಿಯೇ ಈ ವಿಷಯಗಳು ಮುಖ್ಯ. ನೀವು ಎಚ್ಚರಗೊಂಡು ನಿಮ್ಮಲ್ಲಿ ನೀವೇ ನಂಬಿಕೆಯನ್ನು ತುಂಬಿಕೊಳ್ಳಬೇಕು. ನೀವೇ ನಿಮಗೆ ಆತ್ಮವಿಶ್ವಾಸವನ್ನು ನೀಡಬೇಕು. ಭಾಗ 4: ನಿರ್ಮಿಸಿದ ನಂಬಿಕೆಯ ಶಕ್ತಿ, ಬಿಲ್ಟ್ ಬಿಲೀಫ್. ನಂಬಿಕೆ ಎಂದರೆ ಕೇವಲ ತಾಯಿಯು ನಿನ್ನ ಮೇಲೆ ನಂಬಿಕೆ ಇಡು ಎಂದು ಹೇಳುವಂತಹ ಮಾತುಗಳಲ್ಲ. ಅದು ಒಳ್ಳೆಯದು. ಆದರೆ ನಿರ್ಮಿಸಿದ ನಂಬಿಕೆ, ಬಿಲ್ಟ್ ಬಿಲೀಫ್ ಎಂಬ ಒಂದು ಪರಿಕಲ್ಪನೆ ಇದೆ. ನಾನು ನಂಬಿಕೆಯನ್ನು ಹೇಗೆ ನಿರ್ಮಿಸುತ್ತೇನೆ ಎಂದರೆ ನನ್ನನ್ನು ನಾನು ಎದುರಿಸುವ ಕಠಿಣ ಕಾರ್ಯಗಳ ಮೂಲಕ. ಅದು ನಾನು ಇದನ್ನು ಮಾಡಬಲ್ಲೆ ಎಂಬುದಕ್ಕೆ ಧನಾತ್ಮಕ ಪುರಾವೆಯಾಗಿದೆ. ಕನ್ನಡಿಯ ಮುಂದೆ ನಿಂತು ಸಕಾರಾತ್ಮಕ ಘೋಷಣೆಗಳನ್ನು ಕೂಗುವುದರಿಂದ ನಿಮಗೆ ಆತ್ಮವಿಶ್ವಾಸ ಬರುವುದಿಲ್ಲ. ಬದಲಿಗೆ ನೀವು ಯಾರು ಎಂದು ನೀವು ಹೇಳುತ್ತೀರೋ ಅದಕ್ಕೆ ನಿರಾಕರಿಸಲಾಗದ ಸಾಕ್ಷ್ಯಗಳ ರಾಶಿಯನ್ನು ಹೊಂದುವುದರಿಂದ ಆತ್ಮವಿಶ್ವಾಸ ಬರುತ್ತದೆ. ನಿಮ್ಮ ಸ್ವಯಂ ಸಂದೇಹವನ್ನು ನಿಮ್ಮ ಕೆಲಸದಿಂದ ಸೋಲಿಸಿ. ಹೌದು, ಬಹಳಷ್ಟು ಜನರು ಬೆಳಿಗ್ಗೆ ಎದ್ದಾಗ ನಿಮ್ಮ ಎದೆಯನ್ನು ಬಡಿದುಕೊಂಡು ಕನ್ನಡಿಯೊಳಗೆ ನೋಡಿ ಘೋಷಣೆಗಳನ್ನು ಕೂಗಲು ಹೇಳುತ್ತಾರೆ. ಅದು ಕೆಲಸ ಮಾಡಿದರೆ ಸರಿ. ಆದರೆ ನನ್ನ ಪಾಲಿಗೆ ಯಾವುದು ಕೆಲಸ ಮಾಡುತ್ತದೆ ಎಂದರೆ ನನ್ನ ಪ್ರತಿದಿನದ ಸಾಧನೆಗಳ ದಾಖಲೆ. ನಾನು ಸಾಧಿಸಿರುವ ವಿಷಯಗಳು, ನಾನು ಮಾಡಿರುವ ನಿಜವಾದ ಕಠಿಣ ಕೆಲಸ, ನನ್ನ ಮನಸ್ಸಿನ ಮೇಲೆ ಮತ್ತು ನನ್ನ ಕೈಗಳ ಮೇಲೆ ಮೂಡಿರುವ ನಿಜವಾದ ಗಾಯಗಳು ಮತ್ತು ಶ್ರಮದ ಗುರುತುಗಳು. ಅದೇ ನನ್ನ ನಂಬಿಕೆ. ನೀವು ನಂಬಿಕೆಯನ್ನು ನಿರ್ಮಿಸಬೇಕು, ನೀವು ಆತ್ಮವಿಶ್ವಾಸವನ್ನು ನಿರ್ಮಿಸಬೇಕು ಮತ್ತು ಹೇಳಬೇಕು, ನಾನು ಇದನ್ನು ನಾಶ ಮಾಡಬಲ್ಲೆ. ನಾನು ಕಡಿಮೆ ಪ್ರತಿರೋಧದ ಮಾರ್ಗವನ್ನು ಆರಿಸಿಕೊಳ್ಳುವ ಬದಲು ಹೆಚ್ಚು ಪ್ರತಿರೋಧದ ಮಾರ್ಗವನ್ನು ಆರಿಸಿಕೊಳ್ಳಲು ಪ್ರಾರಂಭಿಸಿದೆ. ಯಾಕೆಂದರೆ ನನ್ನ ಮುಂದೆ ಬರಲಿರುವ ಪ್ರಯಾಣಕ್ಕಾಗಿ ನನ್ನನ್ನು ಸಿದ್ಧಪಡಿಸಿಕೊಳ್ಳಬೇಕಿತ್ತು. ಕಠಿಣ ಪರಿಶ್ರಮದ ಮೂಲಕ ನೀವು ಯಾರನ್ನಾದರೂ ಸೋಲಿಸಬಹುದು ಎಂದು ನೀವು ಅರಿತುಕೊಳ್ಳುತ್ತೀರಿ. ಅವರು ಎಷ್ಟೇ ಕೆಟ್ಟವರಾಗಿರಲಿ, ಎಷ್ಟೇ ಪ್ರತಿಭಾವಂತರಾಗಿರಲಿ, ನಿಮ್ಮ ಪರಿಶ್ರಮದ ಮುಂದೆ ಏನೂ ಅಲ್ಲ. ಇದೆಲ್ಲ ನಿಮ್ಮಿಂದಲೇ ಪ್ರಾರಂಭವಾಗುತ್ತದೆ. ನೀವು ಭಯಪಡುವ ವಿಷಯಗಳಿಗೆ ಧುಮುಕಲು ಪ್ರಾರಂಭಿಸಬೇಕು. ನಿಮಗೆ ಉತ್ತಮ ಅನಿಸುವ ಸ್ಥಳಕ್ಕೆ ಹೋಗುವುದರಿಂದ ನೀವು ಆತ್ಮವಿಶ್ವಾಸವನ್ನು ಪಡೆಯುವುದಿಲ್ಲ. ಆ ಜಾಗವು ಒಂದು ಸುಳ್ಳು ವಾಸ್ತವ ಆಗಿರಬಹುದು. ಜೀವನವು ನಿಮಗೆ ಸವಾಲನ್ನು ನೀಡಿದ ಎರಡನೇ ಕ್ಷಣದಲ್ಲಿ ನೀವು ಆತ್ಮವಿಶ್ವಾಸವನ್ನು ನೀಡಿದ ಆ ಖುಷಿಯ ಜಾಗಕ್ಕೆ ಹಿಂತಿರುಗಲು ಬಯಸುತ್ತೀರಿ. ನನಗೆ ಆತ್ಮವಿಶ್ವಾಸ ಕೊಟ್ಟಿದ್ದು ಅದು ಅಲ್ಲ. ನನಗೆ ಆತ್ಮವಿಶ್ವಾಸ ಕೊಟ್ಟಿದ್ದು ವರ್ಷಗಳ ಕಾಲ ಅಡಿಗೆ ಮನೆಯ ಮೇಜಿನ ಬಳಿ ಕುಳಿತು ನಾನೇ ಸ್ವತಃ ಓದಲು ಮತ್ತು ಬರೆಯಲು ಕಲಿಯಲು ಪ್ರಯತ್ನಿಸಿದ್ದು. ನನಗೆ ಇತರರಂತೆ ಕಲಿಯಲು ಸಾಧ್ಯವಿಲ್ಲ ಎಂದು ಅರಿವಾದರೂ ನಾನು ಬಿಡಲಿಲ್ಲ. ನನಗೆ ನಿಮ್ಮಂತೆ ಕಲಿಯಲು ಸಾಧ್ಯವಿಲ್ಲ, ಆದರೆ ನಾನು ಕಲಿಯಬಲ್ಲೆ. ನಿಮಗೆ ಆತ್ಮವಿಶ್ವಾಸ ನೀಡುವುದು ಯಾವುದು? ಭಯಪಡದಿರುವುದು ಎಂದರೆ ಭಯವನ್ನು ಜಯಿಸುವುದು. ಈ ವಿಷಯಗಳನ್ನು ಎದುರಿಸುವುದು, ಅವುಗಳನ್ನು ಜಯಿಸುವುದು ನನಗೆ ಆತ್ಮವಿಶ್ವಾಸ ನೀಡುತ್ತದೆ. ಬಹುಶಃ ಪ್ರತಿದಿನವೂ ಜಯಿಸುವುದಿಲ್ಲ, ಆದರೆ ಅವುಗಳನ್ನು ಎದುರಿಸಿ, ಎದುರಿಸಿ, ಎದುರಿಸಿದ ನಂತರ ಶೀಘ್ರದಲ್ಲೇ ನೀವು ಅರಿತುಕೊಳ್ಳುತ್ತೀರಿ, ಇದು ಎಲ್ಲಿ ಇದೆ? ಅದು ಆರಾಮದಾಯಕ ವಲಯದಲ್ಲಿಲ್ಲ. ನನ್ನ ಆತ್ಮವಿಶ್ವಾಸವು ಅಸಹಜ ವಲಯದಲ್ಲಿ ನಿರ್ಮಾಣವಾಗುತ್ತಿದೆ. ಖುಷಿ, ಶಾಂತಿ, ಜ್ಞಾನೋದಯ ಎಲ್ಲವೂ ಇಲ್ಲೇ ಇದೆ ಸ್ನೇಹಿತರೆ. ಎಲ್ಲವೂ ಇಲ್ಲೇ ಇದೆ, ಇಲ್ಲೇ ಇದೆ. ನೀವು ಅದನ್ನು ಎದುರಿಸಲು ಸಿದ್ಧರಾಗಿರಬೇಕು. ಅದೇ ಕಷ್ಟದ ಭಾಗ. ನೀವು ಜೀವನದಲ್ಲಿ ತಲುಪಬೇಕಾದದ್ದು ದೈಹಿಕ ಮಟ್ಟವಲ್ಲ, ಅದು ಮಾನಸಿಕ ಮಟ್ಟ. ನಾನು ನನ್ನ ಜೀವನವನ್ನು ಹೀಗೆಯೇ ಬದುಕುತ್ತೇನೆ. ಮಾನವ ಮನಸ್ಸಿಗೆ ಯಾವುದೇ ಮಿತಿಯಿಲ್ಲ ಎಂದು ನನಗೆ ಈಗ ತಿಳಿದಿದೆ. ನಾವು ನಾವೇ ಮಿತಿಯನ್ನು ಹಾಕಿಕೊಳ್ಳುತ್ತೇವೆ. ಹೆಚ್ಚಿನ ಜನರು ಯಾವಾಗ ತ್ಯಜಿಸುತ್ತಾರೋ ನಾನು ಆವಾಗಲೇ ಪ್ರಾರಂಭಿಸುತ್ತೇನೆ. ಮತ್ತು ನೀವು ಆ ಮನಸ್ಥಿತಿಯನ್ನು ತೆಗೆದುಕೊಂಡು ಅದನ್ನು ಹಿಮ್ಮುಖಗೊಳಿಸಲು ಕಲಿತಾಗ ಅದುವೇ ನನಗೆ ಶಕ್ತಿಯನ್ನು ನೀಡಿತು ಮತ್ತು ನನ್ನ ದೇಹವು ಅದನ್ನು ಅನುಸರಿಸಿತು. ಹಾಗಾಗಿ ನಾನು ಹೇಳಿದೆ, ನಾನು ಇದನ್ನು ಮಾಡುತ್ತೇನೆ. ಭಯವು ದೂರವಾಗುವವರೆಗೂ ನಾನು ಪ್ರತಿದಿನ ನನಗೆ ಒಂದು ಸವಾಲನ್ನು ನೀಡುತ್ತೇನೆ.
ಅದು ಸರಿ, ನಮ್ಮಲ್ಲಿ ಹೆಚ್ಚಿನವರು ಇದನ್ನೇ ಮಾಡಬೇಕು ಎಂದು ನನಗೆ ಅನಿಸುತ್ತದೆ. ನೀವು ನಿಮ್ಮ ಜೀವನವನ್ನು ಹೇಗೆ ಬದುಕುತ್ತೀರಿ ಎಂದು ನಾನು ಕೇಳುತ್ತಿದ್ದೇನೆ. ಅದು ಅಷ್ಟೇ, ಸ್ನೇಹಿತರೆ. ಇದು ನನ್ನ ಮೇಲೆ ಇನ್ನು ಮುಂದೆ ನಿಯಂತ್ರಣ ಹೊಂದಿಲ್ಲ ಎಂದು ನೀವು ಭಯವನ್ನು ಜಯಿಸಿದಾಗ ನನಗೆ ಬಹಳಷ್ಟು ಆತ್ಮವಿಶ್ವಾಸ ಬರುತ್ತದೆ. ನಿಮಗೆ ಇನ್ನಷ್ಟು ಶಾಂತಿ ಇರಲು ಸಾಧ್ಯವಿದೆ. ನಮ್ಮಲ್ಲಿ ಅನೇಕರು ಟೊಳ್ಳು ಮಾತುಗಳನ್ನು ಮಾತನಾಡುತ್ತೇವೆ. ನಾನು ಕೂಡ ಟೊಳ್ಳು ಮಾತುಗಳನ್ನು ಮಾತನಾಡುತ್ತಿದ್ದೆ. ನಾನು ಇನ್ನು ಮುಂದೆ ಹಾಗೆ ಮಾಡುವುದಿಲ್ಲ. ನನ್ನ ಬಾಯಿಂದ ಹೊರಬರುವ ಪ್ರತಿಯೊಂದಕ್ಕೂ ಒಂದು ತಿರುಳು ಇರುತ್ತದೆ. ಅದು ನಿಜ. ನಮ್ಮೆಲ್ಲರ ದೇಹಗಳಲ್ಲಿ, ಮನಸ್ಸಿನಲ್ಲಿ, ಆತ್ಮಗಳಲ್ಲಿ ಈ ಭಾವನೆಗಳಿವೆ. ನಾನು ನನ್ನ ಭಾವನೆಗಳ ಮೇಲೆ ಕಾರ್ಯನಿರ್ವಹಿಸುತ್ತೇನೆ. ನಮ್ಮಲ್ಲಿ ಹಲವರು ಯಾವುದಾದರೂ ವಿಷಯಕ್ಕೆ ಹೆದರಿದಾಗ ಕಡಿಮೆ ಪ್ರತಿರೋಧದ ಮಾರ್ಗವನ್ನು ಆರಿಸಲು ನಮ್ಮ ಮನಸ್ಸಿಗೆ ಅವಕಾಶ ನೀಡುತ್ತೇವೆ. ಹಾಗಾಗಿ ನಾವು ಬೇರೆ ದಾರಿಯಲ್ಲಿ ಹೋಗುತ್ತೇವೆ. ಆದರೆ ನಾನು ಯಾವುದಾದರೂ ವಿಷಯಕ್ಕೆ ಹೆದರಿದಾಗ ಅದು ನನಗೆ ಹೇಳುತ್ತದೆ, ನೀನು ಅದನ್ನು ಮಾಡಲೇಬೇಕು. ಭಾಗ 5: ವೈಫಲ್ಯ ಮತ್ತು ಕತ್ತಲೆಯ ಕೋಣೆ. ಜೀವನವು ಒಂದು ದೊಡ್ಡ ಮನಸ್ಸಿನ ಆಟ ಮತ್ತು ನೀವು ಅದನ್ನು ನಿಮ್ಮೊಂದಿಗೆ ಆಡುತ್ತಿದ್ದೀರಿ. ನೀವು ಜೀವನದಲ್ಲಿ ಎಲ್ಲಿಂದ ಬಂದಿದ್ದೀರಿ ಎಂಬುದರ ದೃಷ್ಟಿಕೋನವನ್ನು ನೀವು ಕಳೆದುಕೊಳ್ಳಬಾರದು. ವೈಫಲ್ಯ, ನರಕ, ನಿರಾಶೆ, ಅಸಹಜತೆ ಇವೆಲ್ಲವೂ ಒಂದು ಶ್ರೇಷ್ಠ ಕಲಿಕೆಯ ಸಾಧನಗಳು ಎಂಬುದನ್ನು ಜನರಿಗೆ ವಿಭಿನ್ನವಾಗಿ ಯೋಚಿಸಲು ನಾನು ಪ್ರಯತ್ನಿಸುತ್ತಿದ್ದೇನೆ. ಮತ್ತು ಅನೇಕ ಜನರಿಗೆ ಅದು ಅರ್ಥವಾಗುವುದಿಲ್ಲ. ಆದರೆ ನಿಮ್ಮ ಜೀವನದಲ್ಲಿ ಈ ಕೆಲವು ಕ್ಷಣಗಳು ಇವೆ. ನನ್ನ ಪಾಲಿಗೆ ನಾನು ಯಾವಾಗಲೂ ರಾಕಿ ಚಲನಚಿತ್ರದ ಬಗ್ಗೆ ಮಾತನಾಡುತ್ತೇನೆ. 14ನೇ ಸುತ್ತಿನಲ್ಲಿ ರಾಕಿ ಅಪೋಲೋ ಅವನನ್ನು ಕೆಡವಿದ ನಂತರ ಎದ್ದು ನಿಲ್ಲುವ ಆ 2 ನಿಮಿಷ ಮತ್ತು 13 ಸೆಕೆಂಡುಗಳ ಕ್ಲಿಪ್. ನನ್ನ ಜೀವನದ ತುಂಬಾ ಕೆಟ್ಟ ಸಮಯದಲ್ಲಿ ನಾನು ಆ ಕ್ಲಿಪ್ ನೋಡಿದಾಗ ನಾನು ಹೇಗಿರಬೇಕು ಎಂದು ಬಯಸಿದೆ. ಅದು ಗೆದ್ದ ವ್ಯಕ್ತಿಯಾಗಿರಲಿಲ್ಲ, ಎಲ್ಲವನ್ನೂ ಗೆದ್ದ ವ್ಯಕ್ತಿಯಾಗಿರಲಿಲ್ಲ. ಅದು ನೆಲಕ್ಕೆ ಬಿದ್ದ ನಂತರವೂ ಮತ್ತೆ ಮತ್ತೆ ಎದ್ದು ನಿಲ್ಲುವ ವ್ಯಕ್ತಿಯಾಗಿತ್ತು. ಆ 2 ನಿಮಿಷ ಮತ್ತು 13 ಸೆಕೆಂಡುಗಳು ನನ್ನ ಜೀವನವನ್ನು ಬದಲಾಯಿಸಿತು ಎಂದು ನಾನು ಅರಿತುಕೊಂಡೆ. ನಾನು ಬದುಕುತ್ತಿದ್ದ ಜಗತ್ತಿನಲ್ಲಿ ನನಗೆ ಏನಾಗಬೇಕೆಂದು ನಾನು ನೋಡಿದೆ. ಬಹುಶಃ ನನ್ನ ಕಥೆ ಇನ್ನೊಬ್ಬರಿಗೆ ಅವರ ಜೀವನವನ್ನು ಬದಲಾಯಿಸಲು ಬೇಕಾದ ಆ 2 ನಿಮಿಷ ಮತ್ತು 13 ಸೆಕೆಂಡುಗಳನ್ನು ನೀಡಬಹುದು. ಪ್ರತಿಯೊಬ್ಬರಿಗೂ ಒಂದು ಕಥೆಯಿದೆ. ನಾವು ಅದನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳುವುದಿಲ್ಲ. ನಾವು ನಮ್ಮ ಸುಂದರ ಜೀವನವನ್ನು ಮಾತ್ರ ಹಂಚಿಕೊಳ್ಳುತ್ತೇವೆ. ಆದರೆ ನಮ್ಮೆಲ್ಲರಿಗೂ ಕತ್ತಲೆಯ ಕೋಣೆಯಿದೆ, ಒಂದು ದಂಡುಗೆನಿದೆ. ನನ್ನ ಕತ್ತಲೆಯ ಕೋಣೆಯ ಬಗ್ಗೆ ಮಾತನಾಡಲು ನಾನು ಸಿದ್ಧನಿದ್ದೇನೆ. ಮಾನಸಿಕ ದೃಢತೆ ಎಂದರೆ ನೀವು ಸ್ಯಾಂಪಲ್ ಮಾಡುವ ವಿಷಯವಲ್ಲ. ಕಷ್ಟ ಬಂದಾಗಲೆಲ್ಲ ನೀವು ಪ್ರತಿದಿನ ಬದುಕುವ ಒಂದು ವಿಷಯ ಅದು. ನಿಮಗೆ ಕಷ್ಟ ಏನೆಂದು ಗೊತ್ತಿಲ್ಲದಿರಬಹುದು, ಅದು ನಿಮಗಾಗಿ ಬೇರೆಯಾಗಿರಬಹುದು, ನನಗಾಗಿ ಬೇರೆಯಾಗಿರಬಹುದು. ಆದರೆ ನೀವು ನಿಮ್ಮ ಅಸುರಕ್ಷತೆಗಳಿಗೆ ಹಿಂತಿರುಗುತ್ತೀರಿ. ಮತ್ತು ನೀವು ಅಸುರಕ್ಷತೆಗಳಿಗೆ ಹಿಂತಿರುಗಿದಾಗ ನೀವು ಆ ಅಸುರಕ್ಷತೆಗಳ ಒಳಗೆ ಆರಾಮವನ್ನು ಹುಡುಕುತ್ತೀರಿ. ನೀವು ದುಃಖಿತರಾಗಿದ್ದಾಗ, ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ನಿಮ್ಮ ತಾಯಿ ನೀಡುತ್ತಿದ್ದ ಆ ಬಿಸ್ಕೆಟ್ಗಾಗಿ ನಾವೆಲ್ಲರೂ ನೋಡುತ್ತೇವೆ. ನಾವು ನಮ್ಮ ಪತಿ ಅಥವಾ ಪತ್ನಿಯಲ್ಲಿ ಸಮಾಧಾನವನ್ನು ಹುಡುಕುತ್ತೇವೆ. ಅಂತಹ ಕ್ಷಣಗಳಲ್ಲಿಯೇ ನಿಮ್ಮ ಮನಸ್ಸನ್ನು ವಿಭಿನ್ನವಾಗಿ ಯೋಚಿಸಲು ನೀವು ಮರುತರಬೇತಿ ನೀಡಬೇಕು.
ನರಕದಲ್ಲಿರುವಾಗ ನಿಮ್ಮ ಮಾನಸಿಕ ಮಟ್ಟ ಏನೆಂದರೆ ನೀವು ಎಷ್ಟು ದೂರ ಬಂದಿದ್ದೀರಿ ಎಂದು ನಿಮಗೆ ತಿಳಿದಿರಬೇಕು. ನಾನು ಈಗ ಒಂದು ಕೋಣೆಗೆ ಪ್ರವೇಶಿಸಿದಾಗ ಡೇವಿಡ್ ಗಾಗಿನ್ಸ್ ಆಗಿ ನಾನು ಹಾಕಿರುವ ಗಂಟೆಗಳು, ವರ್ಷಗಳು ಮತ್ತು ದಶಕಗಳು ನನಗೆ ಗೊತ್ತು. ಅದು ಗೋಡೆಯ ಮೇಲಿರುವ ಪ್ರಶಸ್ತಿಯಲ್ಲ, ನಿಮ್ಮ ಕುತ್ತಿಗೆಯ ಸುತ್ತ ಇರುವ ಪದಕವಲ್ಲ. ಡೇವಿಡ್ ಗಾಗಿನ್ಸ್ ಅನ್ನು ನೀವು ಹೇಗೆ ಗ್ರಹಿಸುತ್ತೀರಿ ಎಂಬುದು ನನಗೆ ಕಾಳಜಿಯಿಲ್ಲ. ಏಕೆಂದರೆ ನನ್ನ ಪ್ರಯಾಣದ ಮೂಲಕ ನಾನು ಕಳೆದುಕೊಂಡಿದ್ದ ಒಂದು ಅಂಶವನ್ನು ಕಂಡುಕೊಂಡೆ. ನಾನು ಹಣ, ಐಷಾರಾಮಿ ಕಾರುಗಳು ಅಥವಾ ಇತರ ವಸ್ತುಗಳು ಆ ಕೊರತೆ ಎಂದು ಭಾವಿಸಿದ್ದೆ. ಆದರೆ ನಾನು ಕಳೆದುಕೊಂಡಿದ್ದ ಒಂದು ಅಂಶವೆಂದರೆ ನನ್ನನ್ನೇ ಎದುರಿಸಲು ನನಗೆ ಧೈರ್ಯವಿರಲಿಲ್ಲ. ಭಾಗ 6: ಕಾರ್ಯನೀತಿ ಮತ್ತು ಕಠಿಣ ಪರಿಶ್ರಮದ ಜನ್ಮ. ನಾನು ನನ್ನ ಕಾರ್ಯನೀತಿಯನ್ನು ಎಲ್ಲಿಂದ ಪಡೆದುಕೊಂಡೆ? ನನಗೆ ಕಲಿಯಲು ಗಂಟೆಗಟ್ಟಲೆ ಸಮಯ ಕಳೆಯಬೇಕಿತ್ತು. ನೀವು ಬುದ್ಧಿವಂತರಲ್ಲದಿದ್ದಾಗ, ನಿಮಗೆ ಒಂದು ಕಲಿಕೆಯ ಅಸಮರ್ಥತೆ ಇದ್ದಾಗ, ಆದರೂ ನೀವು ನಿಮ್ಮ ತರಗತಿಯಲ್ಲಿ ಅಗ್ರಸ್ಥಾನದಲ್ಲಿರಲು ಬಯಸಿದಾಗ, ನಾನು ಕೇವಲ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಲು ಬಯಸಲಿಲ್ಲ. ನಾನು ಕಠಿಣ ಪರಿಶ್ರಮದ ಮೂಲಕ ಕಲಿಯಬಹುದು ಮತ್ತು ನಾನು ಶಾಲೆಯ ಟಾಪರನ್ನು ಮೀರಿಸಬಲ್ಲೆ ಎಂದು ನನಗೆ ಅರಿವಾಯಿತು. ಆದರೆ ನಾನು ಅವನಿಗೆ ಪ್ರತಿದಿನ 10 ಗಂಟೆಗಳಿಗಿಂತ ಹೆಚ್ಚು ಶ್ರಮವನ್ನು ಹಾಕಬೇಕಾಗಿತ್ತು. ಅದರಿಂದ ಯಾವ ರೀತಿಯ ಶಕ್ತಿ ಬರುತ್ತದೆ ಎಂದು ನಿಮಗೆ ತಿಳಿದಿದೆಯೇ? ನೀವು ಕುಳಿತುಕೊಂಡು ಆ ವ್ಯಕ್ತಿ ಒಂದು ಗಂಟೆ ಅಧ್ಯಯನ ಮಾಡಲು ಪ್ರತಿಜ್ಞೆ ಮಾಡುತ್ತಾನೆ. ಆದರೆ ನನಗೆ ತಿಳಿದಿದೆ, ನಾನು ನಿನ್ನನ್ನು ಹಿಡಿಯುತ್ತೇನೆ. ನಿಮ್ಮನ್ನು ಹಿಡಿಯುವ ಕಾರ್ಯನೀತಿ ನನ್ನಲ್ಲಿದೆ. ಡೇವಿಡ್ ಗಾಗಿನ್ಸ್ ನಿಜವಾಗಿ ರೂಪುಗೊಂಡಿದ್ದು ಅಲ್ಲಿಯೇ, ಅಡುಗೆಮನೆಯ ಮೇಜಿನ ಬಳಿ 20 ಖಾಲಿ ನೋಟ್ಬುಕ್ಗಳು ತುಂಬಿ ಹೋದಾಗ. ಮತ್ತು ನೀವು ಅದನ್ನು ದಾಟಿ ಹೋಗಲು ಸಾಧ್ಯವಾದರೆ, ಆ ನೋಟ್ಬುಕ್ಗಳನ್ನು ನಾನು ಇಂದಿಗೂ ನನ್ನ ಸ್ಟೋರೇಜ್ ಯೂನಿಟ್ನಲ್ಲಿ ಇಟ್ಟುಕೊಂಡಿದ್ದೇನೆ. ನಿಮ್ಮ ಜೀವನದ ಈ ಸುರುಳಿಯಾಕಾರದ ನೋಟ್ಬುಕ್ಗಳನ್ನು ನೀವು ಹಾದು ಹೋದಾಗ ನೀವು ಅರಿತುಕೊಳ್ಳುತ್ತೀರಿ, ನಾನು ಹೀಗೆ ಕಲಿತೆ. ಇದು ನಂಬಲಾಗದು. ನಾನು ನಿಜವಾಗಿಯೂ ಅನಾರೋಗ್ಯಕ್ಕೆ ಒಳಗಾಗುವವರೆಗೂ ಮತ್ತು ನನ್ನ ಜೀವನವು ನಿಜವಾಗಿಯೂ ಶಾಂತವಾಗುವವರೆಗೂ ಈ ಸತ್ಯ ಅರಿವಾಗಲಿಲ್ಲ. ನಾನು 39 ಗಂಟೆಗಳಲ್ಲಿ 205 ಮೈಲಿ ಓಡುವ ಸ್ಥಿತಿಯಿಂದ ಹಾಸಿಗೆಯಿಂದ ಎದ್ದೇಳಲು ಸಾಧ್ಯವಾಗದ ಸ್ಥಿತಿಗೆ ಬಂದೆ. ನನ್ನ ಜೀವನವನ್ನು ನನ್ನಿಂದ ಕಿತ್ತುಕೊಳ್ಳಲಾಯಿತು. ಮತ್ತು ಆವಾಗಲೇ ನಾನು ನನ್ನ ಜೀವನದಲ್ಲಿ ನಾನು ಏನು ಮಾಡಿದ್ದೇನೆ ಎಂದು ಯೋಚಿಸಲು ಸಮಯ ತೆಗೆದುಕೊಂಡಿರಲಿಲ್ಲ ಎಂದು ಅರಿವಾಯಿತು. ನಾನು ಈ ಎಲ್ಲಾ ಕೆಲಸಗಳನ್ನು ಮಾಡಿದ್ದೆ, ಆದರೆ ಅಲ್ಲಿ ಯಾವುದೇ ಅಂತಿಮ ಗೆರೆ ಇರಲಿಲ್ಲ. ನಾನು ಜೀವನದ ಓಟವನ್ನು ಮುಗಿಸಿದೆ, ಆದರೆ ನನ್ನ ಪದಕವನ್ನು ಸ್ವೀಕರಿಸಲು ಕೂಡ ನಿರಾಕರಿಸುತ್ತಿದ್ದೆ. ನಾನು ಮುಂದುವರಿದು ಕಾರಿನಲ್ಲಿ ಹೋಗುತ್ತಿದ್ದೆ. ಜೀವನವನ್ನು ಅರಿತುಕೊಳ್ಳಲು ನಾನು ಪ್ರಾರಂಭಿಸಿದಾಗ ನಾನು ನನ್ನ ಸಾಮರ್ಥ್ಯದಲ್ಲಿ ಎಷ್ಟೋ ವಿಷಯಗಳನ್ನು ಹಾಗೆಯೇ ಬಿಟ್ಟು ಹೋಗುತ್ತಿದ್ದೆ ಎಂದು ಅರಿವಾಯಿತು. ನನ್ನ ದೇವರೇ, ನಾನು ಒಬ್ಬ ದಡ್ಡ ದಪ್ಪ ಮಗುವಾಗಿ ಕಿರುಕುಳಕ್ಕೆ ಒಳಗಾಗುತ್ತಿದ್ದೆ. ಮತ್ತು ಈಗ ನಾನು 180 ಪೌಂಡ್ ತೂಕದ ವ್ಯಕ್ತಿ. ಕೇವಲ 3 ತಿಂಗಳಿಗಿಂತ ಕಡಿಮೆ ಅವಧಿಯಲ್ಲಿ 106 ಪೌಂಡ್ಗಳಷ್ಟು ತೂಕ ಕಳೆದುಕೊಂಡೆ. ಓದಲು ಕಲಿತೆ, ಇದನ್ನು ಮಾಡಲು ಕಲಿತೆ, ಅದನ್ನು ಮಾಡಲು ಕಲಿತೆ. ನಾನು ಹೇಳಿದೆ, ನನಗೆ ಇನ್ನಷ್ಟು ಬೇಕು. ನಾನು ನನ್ನ ಮನಸ್ಸಿಗೆ ಎಲ್ಲವನ್ನೂ ತುಂಬುತ್ತಿದ್ದೆ. ಆದರೆ ನಾನು ಎಂದಿಗೂ ಸಮಯ ತೆಗೆದುಕೊಂಡು ಹೇಳಲಿಲ್ಲ, ನನ್ನ ದೇವರೇ, ನೀನು ಈ ನರಕದಿಂದ ಬಂದಿದ್ದೀಯಾ ಮತ್ತು ನೀನು ಇಲ್ಲಿ ನಿಂತಿದ್ದೀಯಾ? ನಾನು ಎಲ್ಲಿಂದ ಪ್ರಾರಂಭಿಸಿದ್ದೆನೋ ಅಲ್ಲಿಂದ 8,000 ಮೈಲಿಗಳು ಮುಂದೆ ಬಂದಿದ್ದರೂ ನಿಮಗೆ ಅದು ತಿಳಿದಿಲ್ಲದಿದ್ದರೆ ನೀವು ಇನ್ನೂ ಅದೇ $7 ಬಾಡಿಗೆಯ ಸ್ಥಳದಲ್ಲಿಯೇ ಇದ್ದೀರಿ ಎಂದು ಭಾವಿಸುತ್ತೀರಿ. ಭಾಗ 7: ಶಾಂತ ಸ್ಥಳ ಮತ್ತು ವಿಜಯ. ಹಾಗಾಗಿ ಅದು ಶಾಂತ ಸ್ಥಳ. ಅದು ನೀವು ಒಬ್ಬರೇ ಇರುವ ಸ್ಥಳ. ಅದು ಜೀವನವು ನಿಮ್ಮ ಗಂಟಲನ್ನು ಹಿಡಿದು ಉಸಿರುಗಟ್ಟಿಸುವಾಗ ಮತ್ತು ನಿಮ್ಮನ್ನು ಹಿಡಿದುಕೊಂಡಿರುವಾಗ ನೀವು ಅಲ್ಲಿ ಶಾಂತವಾಗಿ ಕುಳಿತಿರುತ್ತೀರಿ. ಏಕೆಂದರೆ ನೀವು ಅದನ್ನು ಕಂಡುಕೊಳ್ಳಲು ಪ್ರಯತ್ನಿಸುತ್ತಿದ್ದೀರಿ. ನೀವು ಗಾಬರಿ ಪಡುವುದಿಲ್ಲ. ನೀವು ತ್ಯಜಿಸುವುದಿಲ್ಲ. ನೀವು ಟವೆಲ್ ಎಸೆಯುವುದಿಲ್ಲ. ನೀವು ಹೇಳುತ್ತೀರಿ, ಇದರ ಸುತ್ತಲೂ ಒಂದು ದಾರಿ ಇದೆ. ಮತ್ತು ಜೀವನವು ನಿಮ್ಮನ್ನು ಬಿಗಿಯಾಗಿ ಹಿಡಿದಾಗ, ನೀವು ಅದನ್ನು ಲೆಕ್ಕಾಚಾರ ಮಾಡಲು ಸಾಧ್ಯವಾದಾಗ ಅದುವೇ ನೀವು ಜಯಿಸುವ ಕ್ಷಣ. ಅಲ್ಲಿಗೆ ಹೋಗುವ ಪ್ರಯಾಣವು ಅದನ್ನು ಹಾದು ಹೋಗುವುದಕ್ಕಿಂತ ಕಷ್ಟವಾಗಿತ್ತು. ಹೌದು, ಅದುವೇ ಜೀವನದ ಇಡೀ ವಿಷಯ. ಆ ಪ್ರಯಾಣವೇ ನಿಮ್ಮನ್ನು ನೀವು ಯಾರು ಎಂದು ರೂಪಿಸುತ್ತದೆ. ಆ ನೋವು, ಆ ಹೋರಾಟ, ಆ ಒಂದು ಸೆಕೆಂಡಿನ ನಿರ್ಧಾರ, ಇವೆಲ್ಲವೂ ಒಟ್ಟಾಗಿ ನಿಮ್ಮ ಸ್ಫೂರ್ತಿ, ಶಕ್ತಿ ಮತ್ತು ಅಳಿಸಲಾಗದ ಆತ್ಮವಿಶ್ವಾಸವನ್ನು ನಿರ್ಮಿಸುತ್ತವೆ. ಇಂದು ನೀವು ಎದ್ದು ನಿಂತು ನಿಮ್ಮ ಗುರಿಗಳನ್ನು ಸಾಧಿಸಲು ಮುಂದಾಗಬೇಕು. ಕಠಿಣ ಮಾರ್ಗವನ್ನು ಆರಿಸಿಕೊಳ್ಳಿ ಮತ್ತು ನಿಮ್ಮ ಜೀವನವನ್ನು ಬದಲಾಯಿಸಿ. ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ ವಿಡಿಯೋ ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವು ನಮ್ಮ ಶಕ್ತಿ ಮತ್ತು ಪ್ರೇರಣೆಯ ದೀಪ. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ. ಧನ್ಯವಾದಗಳು.